ಮುತ್ತು ನೀರೊಳಗೆ ಹುಟ್ಟಿ ಮತ್ತೆ ನೀರಾಗದಂತೆ, ತಿಳಿಯ ಕಾಸಿದ ತುಪ್ಪ ಕ್ಷೀರವಾಗದಂತೆ, ತೊಟ್ಟು ಬಿಟ್ಟ ಹಣ್ಣು ಹೂಮಿಡಿಯಾಗದಂತೆ, ಸಂಸಾರದಲ್ಲಿ ಹುಟ್ಟಿ ಅದ ಹೊದ್ದದೆ ಸ್ವಯಂ ಪ್ರಕಾಶ ಅಂಗದ ಬೆಳಗಿನಲ್ಲಿ, ಸ್ವಯಂ ಪ್ರಕಾಶ ಬೆಳಗಿನಲ್ಲಿ ಬೆಳೆದು ತಲ್ಲೀಯವಾಗಿರ್ದರಯ್ಯ. ಸೌರಾಷ್ಟ್ರ ಸೋಮೇಶ್ವರ ನಿಮ್ಮ ಶರಣರು, ನಿಮ್ಮ ಶರಣರು, ನಿಮ್ಮ ಶರಣರು. ಮುತ್ತು ನೀರೊಳಗೆ ಹುಟ್ಟಿ ಮತ್ತೆ ನೀರಾಗದಂತೆ, ತಿಳಿಯ ಕಾಸಿದ ತುಪ್ಪ ಕ್ಷೀರವಾಗದಂತೆ, ತೊಟ್ಟು ಬಿಟ್ಟ ಹಣ್ಣು ಹೂಮಿಡಿಯಾಗದಂತೆ, ಸಂಸಾರದಲ್ಲಿ ಹುಟ್ಟಿ ಅದ ಹೊದ್ದದೆ ಸ್ವಯಂ ಪ್ರಕಾಶ ಅಂಗದ ಬೆಳಗಿನಲ್ಲಿ ಬೆಳೆದು ತಲ್ಲೀಯವಾಗಿರ್ದರಯ್ಯ. ಸೌರಾಷ್ಟ್ರ ಸೋಮೇಶ್ವರ ನಿಮ್ಮ ಶರಣರು, ನಿಮ್ಮ ಶರಣರು, ನಿಮ್ಮ ಶರಣರು. ಇದು ಶರಣ ಆದಯ್ಯನವರ ವಚನ. ಹಾಡಿದವರು Ravindra Jakati.